ಪಾಮನಕಲ್ಲೂರಿನಲ್ಲಿ ಎನ್ಎಚ್ ರಸ್ತೆಯ ಬಗ್ಗೆ ರೈತರು ಸಭೆಯನ್ನು ನಡೆಸಿದರು. ಈ ಸಭೆಯಲ್ಲಿ ಬಹಳಷ್ಟು ಗ್ರಾಮಗಳ ರೈತರು ಉಪಸ್ಥಿತರಿದ್ದರು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ ರೈತರ ಬೆಳೆಗಳನ್ನು ಹೇಗೆ ಸರ್ವನಾಶ ಮಾಡಿದ್ದಾರೆ ರೈತರ ಗಮನಿಸಿ, ಯಾವುದೇ ಕಾರಣಕ್ಕೆ ನಿಮ್ಮ ಜಮೀನುಗಳನ್ನು ರಸ್ತೆ ಮಾಡಲಿಕ್ಕೆ ಬಿಡಬೇಡಿ. ಅವರು ನಮಗೆ ನಮ್ಮ ಭೂಮಿಗೆ ನ್ಯಾಯಯುತ ಬೆಲೆ ಕೊಡುವವರೆಗೂ ನಿಮ್ಮ ಜಮೀನುಗಳನ್ನು ಬಿಟ್ಟು ಕೊಡಬೇಡಿ. ಕೇಂದ್ರ ಸರ್ಕಾರ ರಾಷ್ಟ್ರೀಯ ಭಾರತ ಮಾಲಾ ಯೋಜನೆಗೆ ಭೂಮಿ ಸ್ವಾಧೀನ, ರೈತರು ಕಂಗಾಲು, ಕೃಷಿಕರ ಜಮೀನಿಗೆ ಕಡಿಮೆ ದರ ನಿಗದಿ ಮಾಡಿ ಕೇವಲ 2 ಎಕರೆಗೆ 3ರಿಂದ 3.5 ಲಕ್ಷ ರೂಪಾಯಿ ನಿಗದಿ ಮಾಡಿ ಭೂ ಸ್ವಾಧೀನ ಅಧಿಕಾರಿಗಳು ಮತ್ತು SLOಗಳು ರೈತರಿಗೆ ಯಾವುದೇ ನೋಟಿಸ್ ಕೊಡದೆ ಮತ್ತು ರೈತರ ಭೂಮಿ ಜಂಟಿ ಸರ್ವೆ ಮಾಡದೆ ಹೊಲದಲ್ಲಿ ಗಿಡ ಮರ, ಬಾವಿ, ಬೋರ್ವೆಲ್ಗಳು ಇವುಗಳನ್ನು ಯಾವುದೇ ನಮೂದಿಸುವುದಿಲ್ಲ. ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಶಾಮೀಲಾಗಿ ಈಗಾಗಲೇ ರೈತರು ತೊಗರಿ ಬಿತ್ತನೆ ಮಾಡಿದ್ದಾರೆ ಅಂತ ಬೆಳೆಯನ್ನು ನಾಶ ಮಾಡಿ ರೋಡ್ ಮಾಡಲಿಕ್ಕೆ ಹೊರಟಿದ್ದಾರೆ. ಕೂಡಲೇ ಪಟ್ಗಲ್ಲ, ಹಣಗೆ, ಕೌತಾಳ, ಅಮರಾವತಿ, ಗೋನಾವರ್ ಎಲ್ಲರೂ ರೈತರು ಸೇರಿ ಸಭೆ ಸೇರಿ ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಗೆ ನ್ಯಾಯಯುತ ಹಣ ಕೊಟ್ಟರೆ ಮಾತ್ರ ಭೂಮಿಯನ್ನು ಬಿಟ್ಟು ಕೊಡ್ತೇವೆ, ಇಲ್ಲದೇ ಇದ್ದರೆ ನಾವುಗಳು ಬಿಟ್ಟು ಕೊಡೋದಿಲ್ಲ, ನಮ್ಮ ಹೆಣದ ಮೇಲೆ ಕಾಮಗಾರಿಯನ್ನು ಮಾಡ್ರಿ ಅಂತ ಊರಿನ ಗ್ರಾಮಸ್ಥರು ಇವತ್ತು ತೀರ್ಮಾನಕ್ಕೆ ಬಂದಿದ್ದರು. ಇಲ್ಲವಾದರೆ ನಮ್ಮ ಹೋರಾಟ ಮತ್ತು ಪ್ರತಿಭಟನೆ ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ. ಶರಣಪ್ಪ ಈ ಸಂದರ್ಭದಲ್ಲಿ ಶರಣಪ್ಪ ಹುದ್ಬಾಳ್ ಹೋರಾಟಗಾರರು, ಗೋನ್ವಾರ್ ಸಿದ್ದಲಿಂಗಪ್ಪ ಗೋನ್ವಾರ್ ಹಾಗೂ ಮಲ್ಲನಗೌಡ ಪಾಟೀಲ್ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಶರಣಗೌಡ ಬಸಾಪುರ್ ಎಲ್ಲ ಊರಿನ ಗ್ರಾಮಸ್ಥರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಮಲ್ಲನಗೌಡ ಪಾಟೀಲ್.
ಅಷ್ಟು ಇದೆಲ್ಲ ಹರಿಬಿಡ್ತದೆ, ಸತ್ತ ಹರಿಬಿಡ್ತದೆ. ಕರೆಕ್ಟ್ ಸ್ಟ್ರೈಟ್ ಹೋಗ್ತದೆ, ಇದೆಲ್ಲ ಹರಿಬಿಡ್ತದೆ.